ಕರ್ನಾಟಕ ಪ್ರಾಂತ ರೈತ ಸಂಘದ ಬಂಗಾರಪೇಟೆ ತಾಲೂಕು 6ನೇ ಸಮ್ಮೇಳನವನ್ನು ಬಿಸಿ ಬಯ್ಯಾರೆಡ್ಡಿ ವೇದಿಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಪಿಆರ್ಎಸ್ ತಾಲೂಕ್ ಅಧ್ಯಕ್ಷ ಪಿ ಶ್ರೀನಿವಾಸ್ ಹಾಗೂ ಉದ್ಘಾಟನೆ ಪ್ಯಾರ್ ಸೂರ್ಯನಾರಾಯಣ, ಜಿಲ್ಲಾ ಅಧ್ಯಕ್ಷರು ಟಿಎಂ ವೆಂಕಟೇಶ್, ಪಾತ್ಕೋಟೆ ನವೀನ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀನಿವಾಸ್ ಪಿ, ಕರ್ನಾಟಕ ಸರ್ಕಾರ ಜಾರಿಗೊಳಿಸಿರುವ ರೈತ ವಿರೋಧಿ, ಜನ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕು. ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ರೈತರ ಬೆಳೆಗೆ ಬೆಂಬಲ ಬೆಲೆ ನೀಡಬೇಕು. ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ಸಂತ್ರಸ್ತ ರೈತರಿಗೆ ನ್ಯಾಯಯುತ ಬೇಡಿಕೆಗಳ ಇತ್ಯರ್ಥಕ್ಕಾಗಿ ಹಾಲು, ರೇಷ್ಮೆ, ಕೋಳಿ, ಕುರಿ ಉಳಿವಿಗಾಗಿ ಸರ್ಕಾರವನ್ನು ಒತ್ತಾಯಿಸಿ ಬಡವರಿಗೆ ಉಚಿತ ಮನೆ ನಿವೇಶನ ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕೋಳಿ ಸಾಗಾಣಿಕೆ ಸಂಘದ ಜಿಲ್ಲಾಧ್ಯಕ್ಷ K N Munivenkategowda, Kalkere Babu, B Ganeshan, Kannur Suresh, BL Keshavarao, GD Ranganath, B Appayyanna, E Ramakrishnaiah, SR Murthy, A picture Kannan, V Somashekar, V Venkatesh ಅನೇಕರು ಹಾಜರಿದ್ದರು.
ಬೇಕು ಅಂತಾರೆ. ಆದರೆ ಇವತ್ತು ಆ ರೀತಿಯಾದಂಥ ಜಮೀನು ಇರಲ್ಲ. ಯಾವುದೋ ಒಬ್ಬ ರೈತ ಒಂದು ಅರ್ಧ ಎಕರೆಯಲ್ಲಿ ಇವತ್ತು ಒಂದು ಉಳುಮೆಯನ್ನು ಮಾಡ್ತಾ ಇರ್ತಾನೆ. ಅದನ್ನು ಆ ಕಾರಣ ಕೊಟ್ಟು ಇವತ್ತು ಆ ಭೂಮಿಯನ್ನು ಕೊಡದೇ ಇರ್ತಕ್ಕಂಥದ್ದನ್ನು ಇವತ್ತು ನಾವು ನೋಡ್ತಾ ಇದ್ವಿ. ಆ ರೈತರಿಗೆ ತಿರಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು, ಅರ್ಜಿಯನ್ನು ತಿರಸ್ಕಾರ ಮಾಡುವಂಥದ್ದು ನಡೀತಾ ಇದೆ. ಇವತ್ತು ಯಥೇಚ್ಛವಾಗಿ ನಮ್ಮ ಜಿಲ್ಲೆಯಲ್ಲಿ ಅರಣ್ಯ ಭೂಮಿ ವಿಚಾರದಲ್ಲಿ ಇವತ್ತು ಅರಣ್ಯ ಇಲಾಖೆಯವರು ಕಂದಾಯ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ಸಾಗುವಳಿ ಚೀಟಿ ಅದು ಸರಿಯಾಗಿಲ್ಲ, ಅಕ್ರಮ ಅನ್ನುವಂಥ ಮಾತನ್ನು ಬಳಸಿ ಇವತ್ತು ಆ ಒಂದು ಅರಣ್ಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅವರಿಗೆ ಇವತ್ತು ಸರಿಯಾದಂಥ ದಾಖಲೆಗಳನ್ನು ಇವತ್ತು ಅರಣ್ಯ ಇಲಾಖೆಯವರು ತೋರಿಸ್ತಿಲ್ಲ. ಅದು 1931, 36 ಅಲ್ಲಿ ಆಗಿರ್ತಕ್ಕಂಥ ಒಂದು ಮೈಸೂರು ಮಹಾರಾಜರ ಕಡೆಯಿಂದ ಆಗಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಮಾತ್ರ ತೋರಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಸರ್ವೆ ಸೆಟಲ್ಮೆಂಟು ಆ ರೀತಿಯಾದಂಥ ದಾಖಲೆಗಳು ಯಾವುದೂ ಇವತ್ತು ಅವರಲ್ಲಿ ಇಲ್ಲ. ಸ್ಟೇ ಇರ್ತಕ್ಕಂಥ ಭೂಮಿಯನ್ನು ಸಹ ಇವತ್ತು ಅವರು ಯಾವುದೇ ಲೆಕ್ಕ ಇಡದೆ ನಮ್ಮ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು SIT ರಚನೆ ಆಗಿದೆ. ಇಡೀ ರಾಜ್ಯದಲ್ಲಿ SIT ರಚನೆ ಆಗಿದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲೂ SIT ರಚನೆ ಆಗಿದೆ. ಇವತ್ತು SIT supreme court ತೀರ್ಮಾನದಂತೆ SIT ರಚನೆ ಆಗಿರ್ತಕ್ಕಂಥದ್ದು. ಈ SIT ರಚನೆ ಆಗಿರುವಂಥದ್ದು ಇಡೀ ಜಿಲ್ಲೆಯಲ್ಲಿ ಅರಣ್ಯ ಭೂಮಿ ಯಾವುದು, ಕಂದಾಯ ಭೂಮಿ ಯಾವುದು, ಇತರೆ ಸಂಸ್ಥೆಗಳಿಗೆ ಕೊಟ್ಟಿರುವಂಥ ಭೂಮಿ ಯಾವುದು ಅನ್ನುವಂಥ ಗುರುತು ಮಾಡಲಿಕ್ಕೆ ಇವತ್ತು SIT ರಚನೆ ಆಗಿರುವಂಥ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿಗಳು ಅದನ್ನು ಇವತ್ತು ಗಮನಕ್ಕೆ ತಗೊಳ್ಳದೆ ಇಡೀ ಭೂಮಿಯನ್ನು ಇವತ್ತು ರೈತರನ್ನ ಒಕ್ಕಲೆಬ್ಬಿಸ್ಬಿಟ್ರೆ ಇವತ್ತು ಆ ಅವಶೇಷಗಳಲ್ಲಿ ಉಳಿಯೋದಿಲ್ಲ, ಇವತ್ತು ಅರಣ್ಯ ಇಲಾಖೆ ಅಂತ ಹೇಳಿ ಗುರುತು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ನಮ್ಮ ಜಿಲ್ಲೆಯ ದಂಡಾಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳು ಸಹ ಇವತ್ತು ಅದನ್ನು ಹೇಳ್ತಾ ಇದ್ದಾರೆ. ಅದನ್ನು ಲೆಕ್ಕಕ್ಕೆ ತಗೊಳ್ಳದೆ ರೈತರಿಗೆ ಒಂದು ರೀತಿಯಾದಂಥ ಬೇರೆ ರೀತಿಯಲ್ಲಿ ಮೆಸೇಜನ್ನು ಕೊಡ್ತಾರೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಅರಣ್ಯ ಇಲಾಖೆ DFO ಹೇಳುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಈ ರೀತಿಯಾದಂಥ ಹೋರಾಟಗಳನ್ನು ನಾವು ಇಡೀ ಮುಂದಿನ 3 ವರ್ಷಗಳ ಕಾಲ ನಮ್ಮ ಒಂದು ಸಮ್ಮೇಳನದಲ್ಲಿ ಹೊಸ ಸಮಿತಿಯನ್ನು ಆಯ್ಕೆ ಮಾಡಿ ಆ ಸಮಿತಿ ನಾಯಕತ್ವದಲ್ಲಿ ಸಂಘಟನೆಯನ್ನು ಇಡೀ ತಾಲೂಕಿನಾದ್ಯಂತ ವಿಸ್ತರಣೆ ಮಾಡಲಿಕ್ಕೆ ಒಂದು ಸಮ್ಮೇಳನ ಯಶಸ್ವಿ ಮಾಡ್ತೀವಿ ಸರ್.
ಭಾರತ ದೇಶದ ಉದ್ದಗಲಕ್ಕೂ ಎಲ್ಲ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇವತ್ತು ರೈತಾಪಿ ವರ್ಗ ಭಾರಿ ದೊಡ್ಡ ರೀತಿಯಾದಂಥ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ದೇಶದಲ್ಲಿ ಆಳುವಂಥ ಸರ್ಕಾರಗಳು ಅನುಸರಿಸ್ತಾ ಇರ್ತಕ್ಕಂಥ ರೈತ ವಿರೋಧಿಯಾದಂಥ ನೀತಿಗಳು. ಇವತ್ತು ಕಾರ್ಪೊರೇಟ್ನ ಜಗತ್ತಿನಲ್ಲಿ ಕಾರ್ಪೊರೇಟ್ ಕಂಪನಿಗಳನ್ನು ಪೋಷಣೆ ಮಾಡುವಂಥ, ಕಾರ್ಪೊರೇಟ್ ಕೃಷಿಯನ್ನು ಇವತ್ತು ಪ್ರೋತ್ಸಾಹಿಸುವಂಥ ರೀತಿಯಲ್ಲಿ ರೈತಾಪಿ ವರ್ಗದ ಹಿಡಿತದಲ್ಲಿದ್ದಂಥ ಕೃಷಿಯನ್ನು ಕಾರ್ಪೊರೇಟ್ ಕಂಪನಿಗಳ ಕೈಗೆ ಹೋಗ್ಬೇಕಂತ ಎಲ್ಲ ರೀತಿಯಾದಂಥ ಕಾನೂನುಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಸೊ ಇದರ ಪರಿಣಾಮನೇ ಇವತ್ತು ದೇಶದಲ್ಲಿ ರೈತರ ಆತ್ಮಹತ್ಯೆಗಳು ಹೆಚ್ಚು ಆಗ್ತಾ ಬಂದಿರತಕ್ಕಂಥದ್ದು. ಆದರೆ ಇಲ್ಲಿಯ ತನಕ ಹಿಂದಿನ ಸರ್ಕಾರಗಳು ರೈತರಿಗೆ ನೀಡ್ತಾ ಇದ್ದಂಥ ರಿಯಾಯಿತಿಗಳೇನಿತ್ತು, ಅದು ರಸಗೊಬ್ಬರಗಳ ಮೇಲೆ ಇರ್ಬೋದು, ನೀರಾವರಿ ಯೋಜನೆ, ವಿದ್ಯುತ್ತು ಅಥವಾ ಮಾರುಕಟ್ಟೆಗಳ ಸ್ಥಾಪನೆ, ರೈತರ ಅಭಿವೃದ್ಧಿಗೆ ಕೊಡ್ತಾ ಇದ್ದಂಥ ಎಲ್ಲ ಸಬ್ಸಿಡಿಗಳನ್ನು ಕೇಂದ್ರ ಸರ್ಕಾರ ಪ್ರತಿ ಬಜೆಟ್ಟಿಂದ ಬಜೆಟ್ಟಿಗೆ ನಿರಂತರವಾಗಿ ಕಡಿತಗೊಳಿಸ್ಕೊಂಡು ಬಂದಿದೆ. ಈ ಹಿನ್ನೆಲೆಯಲ್ಲಿ ಕೃಷಿ ಇವತ್ತು ದುಬಾರಿ ಆಗ್ತಾ ಇದೆ. ಕೃಷಿ ದುಬಾರಿ ಆಗ್ತಾ ಇರ್ತಕ್ಕಂಥ ಕಾರಣಕ್ಕಾಗಿಯೇ ಕೃಷಿಯಿಂದ ಇವತ್ತು ರೈತ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಇದರಿಂದ ದೇಶದಲ್ಲಿ 70 ವರ್ಷಗಳ ಹಿಂದೆ 80% ಜನ ಕೃಷಿಯನ್ನು ಅವಲಂಬಿಸಿದಂಥ ಜನ ಏನಿದ್ರು ಇವತ್ತು 50%ಕ್ಕೆ ಅದಕ್ಕಿಂತ ಕಡಿಮೆ ಇವತ್ತು ಬಂದಿದ್ದಾರೆ. ಸೊ ಇದರ ಪರಿಸ್ಥಿತಿ ಇವತ್ತು ಇಡೀ ಭಾರತ ದೇಶದ ಮಾತ್ರನೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲೂ ದೊಡ್ಡ ಪ್ರಮಾಣದಲ್ಲಿ ಈ ಬದಲಾವಣೆ ಆಗ್ತಾ ಇದೆ. ಸೊ ಇಲ್ಲಿನ ರಾಜ್ಯ ಸರ್ಕಾರ ಕೂಡ ಇಲ್ಲಿನ ರಾಜ್ಯದ ರೈತಾಪಿ ವರ್ಗವನ್ನು ರಕ್ಷಣೆ ಮಾಡುವಂಥ ಯಾವುದೇ ಕ್ರಮಗಳನ್ನು ಇವತ್ತು ತಗೊಳ್ತಾ ಇಲ್ಲ. 2023ರಲ್ಲಿ ಬರಗಾಲ ಬಂತು, ಸಾಕಷ್ಟು ಬೆಳೆ ನಷ್ಟ ಆಯಿತು. 2025ರಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಮಳೆಗಳು ಜಾಸ್ತಿ ಆಗಿ ಬೆಳೆಗಳೆಲ್ಲ ನಾಶ ಆಗಿದ್ದಾವೆ. ಇಂಥ ಸಂದರ್ಭದಲ್ಲೂ ಕೂಡ ಎರಡೂ ಹಿಂದೆ ಇದ್ದಂಥ BJP ಸರ್ಕಾರ ಇರ್ಬೋದು, ಇವತ್ತು ಇರ್ತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ರೈತರಿಗೆ ಯಾವುದೇ ರೀತಿಯಾದಂಥ ನೆರವನ್ನು ಇಲ್ಲಿ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಅಖಿಲ ಭಾರತ ಮಹಾಧಿವೇಶನ ಆಲ್ ಇಂಡಿಯಾ ಕಿಸಾನ್ ಸಭಾದು ತೆಲಂಗಾಣದಲ್ಲಿ ನಡೆಯುತ್ತೆ 2026ಕ್ಕೆ. ಅದಕ್ಕೆ ಮೊದಲು ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಸಮ್ಮೇಳನವನ್ನು ಫೆಬ್ರವರಿ 5, 6, 7ನೇ ತಾರೀಕು 3 ದಿವಸ ಸಂಘಟನೆ ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದ ರೈತರ ಪ್ರಶ್ನೆಗಳು ಇವತ್ತು ಭೂಸ್ವಾಧೀನದ ಪ್ರಶ್ನೆ ಇರ್ಬೋದು, ಅರಣ್ಯ ಭೂಮಿ ಪ್ರಶ್ನೆ ಇರ್ಬೋದು, ಬಗರುಕುಂ ಸಾಗುವಳಿ ಪ್ರಶ್ನೆ, ರೈತರ ಬೆಳೆದಂಥ ಕಬ್ಬು, ಟೊಮಾಟೊ, ಇವತ್ತು ತೋಟಗಾರಿಕೆ ಬೆಳೆಗಳು, ಮಾವು, ನಮ್ಮ ಜಿಲ್ಲೆಯ ಮಾವನ್ನು ಒಳಗೊಂಡಂಗೆ ಈ ಎಲ್ಲ ಪ್ರಶ್ನೆಗಳ ಬಗ್ಗೆ, ವಿಶೇಷವಾಗಿ ಹೈನುಗಾರಿಕೆ ಇವತ್ತು ಯಾವ ಗುಜರಾತಿನ ಅಮೂಲ್ನ ಮತ್ತು KMFನ ಕೂಡ ವಿಲೀನಗೊಳಿಸುವಂಥ ಪ್ರಕ್ರಿಯೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಂದು ಕಾಯ್ದೆ ತಂದಿದೆ. ಆ ಕಾಯ್ದೆಯನ್ನು ಇವತ್ತು ನಮ್ಮ KMFಗೆ ಮಾರಕವಾಗಿದೆ. ಹಾಗಾಗಿ ಎಲ್ಲ ವಿಚಾರಗಳಲ್ಲಿ ನಾವು ಮುಂದೆ ಹೋರಾಟಗಳನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಹೋರಾಟಗಳನ್ನು ಖಂಡಿತವಾಗಿ ಮಾಡುತ್ತೆ, ರೈತರನ್ನ ರಕ್ಷಣೆ ಮಾಡಲಿಕ್ಕೆ ಅವ್ರ ಜೊತೆಯಲ್ಲಿ ನಿಲ್ಲುತ್ತೆ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ.
ಇಲ್ಲಿ ನಮ್ಮ KPRS ಮಾಡಿರ್ತಕ್ಕಂಥ ಚಳವಳಿಗಳಾಗಿರ್ಬೋದು, ಬೇರೆ ಬೇರೆ ಅಂಕಿಅಂಶಗಳ ಸಮೇತ ಇವತ್ತು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ನ್ಯೂನತೆಗಳನ್ನು ಇವತ್ತು ತೋರಿಸಿದೆ. ಇವತ್ತು ನಮಗೆ ಯಾವುದೇ ಸರ್ಕಾರದ ಪರ ನಾವಿಲ್ಲ.
KPRS ಅಂತ ಹೇಳಿದ್ರೆ ಯಾವುದೇ ಇವತ್ತು ಕಾಂಗ್ರೆಸ್ ಇರ್ಬೋದು, ನಾಳೆ ಬಿಜೆಪಿ ಬರ್ಬೋದು. ಅಲ್ಲಿ ಹಿಂದೆ UPA ಇದ್ದಾಗ ಕೂಡ ನಾವು ರೈತರ ಪ್ರಶ್ನೆ ತಗೊಂಡು ಹೋರಾಟ ಮಾಡಿರ್ತಕ್ಕಂಥ. ಅದರಿಂದ ಈ ಕರ್ನಾಟಕ ಪ್ರಾಂತ ರೈತ ಸಂಘ ಇದರಲ್ಲಿ ಎಲ್ಲ ಪಕ್ಷದ ಸದಸ್ಯರಿರ್ತಾರೆ. ಇದರಲ್ಲಿ ಇದು ಒಂದು ಪಕ್ಷಾತೀತವಾದ ಒಂದು ಸಂಘಟನೆ ಕರ್ನಾಟಕ ಪ್ರಾಂತ ರೈತ ಸಂಘ. ಯಾವುದೇ ರಾಜಕೀಯ ಪಕ್ಷದ ಒಂದು ಬಾಲಮೋಚಾಗಿರ್ತಕ್ಕಂಥದ್ದಲ್ಲ. ಇವತ್ತು ಅನೇಕ ವಿಚಾರಗಳಲ್ಲಿ ಕಾಂಗ್ರೆಸ್ ಅವರು ಬಹಳ ಎಡವಟ್ಟುಗಳು ಮಾಡ್ತಾ ಇದ್ದಾರೆ. ಬಹಳ ಇವತ್ತು ರಾಜಕೀಯವಾಗಿ ಇವತ್ತು ಈ ಕಾಂಗ್ರೆಸ್ ಅವರು ಅವರ ಅಧಿಕಾರ ಕಳ್ಕೋಬೇಕಾ ಉಳಿಸ್ಕೋಬೇಕನ್ನೋ ಒಂದು ದೃಷ್ಟಿಕೋನ ಇದೆಲ್ಲ ನಮ್ಗೆ ಡೌಟ್ ಆಗಿದೆ ನಮ್ಗೆ. ಅವ್ರು ಏನು ಒಳ್ಳೆ ಕೆಲಸಗಳಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಆಗ ಆ ಒಳ್ಳೆ ಕೆಲಸಗಳೆಲ್ಲ ಇವತ್ತು ಹಾಳಾಗ್ತಕ್ಕಂಥ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಇವತ್ತು ಡೆಲ್ಲಿನಲ್ಲಿ ಕ್ಯಾಂಪ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇವತ್ತು ಸಂಪುಟದ ಪುನರ್ರಚನೆ ಮಾಡೋದು ಕೂಡ ಇವತ್ತು ಒತ್ತಾಡಬೇಕಾಗಿದೆ. ಈ ಕಡೆ ಇನ್ನೊಂದು ಕಡೆ ಚೀಫ್ ಮಿನಿಸ್ಟರ್ ಚೇಂಜ್ ಮಾಡೋದ್ರ ಬಗ್ಗೆ ಇದೆಲ್ಲ ಇದೆ. ಇದು ಅವರ ಆಂತರಿಕ ವಿಷಯಗಳು. ಕಾಂಗ್ರೆಸ್ ಅವರು ಅಗ್ರಿಮೆಂಟ್ ಮಾಡ್ಕೊಂಡ್ರ, ಅಗ್ರಿಮೆಂಟ್ ಮಾಡ್ಕೊಂಡಿಲ್ವಾ, ಶಿವಕುಮಾರ್ ಚೀಫ್ ಮಿನಿಸ್ಟರ್ ಆಗ್ತಾರ ಇಲ್ವಾ, ಸಿದ್ದರಾಮಯ್ಯ ಮುಂದುವರೆ, ಇದು ನಮ್ಮ ಪ್ರಶ್ನೆ ಅಲ್ಲ. ನಮ್ಗೆ ಅದ್ರ ಬಗ್ಗೆ ಏನು ಇದೇ ಆತಂಕ ಇಲ್ಲ, ನಮ್ಮ ಅವಶ್ಯಕತೆ ಇಲ್ಲ. ಆದ್ರೆ ಇವ್ರ ಕಚ್ಚಾಟದಿಂದ ಇವತ್ತು ನಮ್ಮ ಆಡಳಿತ ಯಂತ್ರ ಯಾವ ರೀತಿ ಪರಿಸ್ಥಿತಿಗೆ ಬಂದಿದೆ, ಅದರಿಂದ ನಮ್ಮ ಜನರ ಸಾಮಾನ್ಯರಿಗೆ, ರೈತರಿಗೆ ಏನ್ ತೊಂದರೆ ಆಗ್ತದೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ತಕ್ಕಂಥ ವಿಧಾನ. ಅದರಿಂದ ಇದು ಒಂದು ದೊಡ್ಡ ಒಂದು ಈ ರಾಜಕೀಯ ಏನೋ ಅಸ್ಥಿರತೆ. ಮೆಜಾರಿಟಿ 135 MLA ಇದ್ರು ಕೂಡ ಇವತ್ತು ಒಂದು ಸ್ಥಿರವಾದ ಒಂದು ಏನಾದ್ರು ಸರ್ಕಾರ ನಡೆಸ್ತಾ ಇದ್ದಾರೆ ಅಂದ್ರೆ ದಿನನಿತ್ಯ ಇವತ್ತು ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಇವತ್ತು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥದ್ದು ಆಗ್ತದೆ. ಇದು ಒಂದು ದುಸ್ಥಿತಿ. ಇದೇ ಸಿದ್ದರಾಮಯ್ಯ ಆಗ್ಬೋದು, ಶಿವಕುಮಾರ್ ಆಗ್ಬೋದು, ಅವರು ಅಧಿಕಾರಕ್ಕೆ ಬಂದಾಗ 2.5 ವರ್ಷದ ಹಿಂದೆ ಮೋದಿ ಅವರು ಮಾಡ್ದ ಏನ್ ಜಾರಿಗೆ ತಂದಂತ ಏನು ಕೃಷಿ ಕಾನೂನು ಇದೆ, ಅವರು ವಿರೋಧ ಮಾಡಿದ್ರು. ಕಡೆಗೆ ಮೋದಿ ಅವರು ಆ 3 ಕೃಷಿ ಕಾನೂನು ರದ್ದು ಮಾಡಿದ್ರು. ಆದ್ರೆ ಯಡಿಯೂರಪ್ಪ ಅವರು ಆ 3 ಕಾನೂನಿಗೆ ಪರಿಹಾರವಾಗಿ ತಂದಂತ ಒಂದು ಕಾನೂನು ಏನಿದೆ ಸಿದ್ದರಾಮಯ್ಯ ತೆಗೆದಾಕ್ತೀನಿ ಅಂತ ಹೇಳಿದ್ರು. 2.5 ವರ್ಷಗಳಾಗಿದೆ, ಆ ಯಾವುದೇ ಕೃಷಿ ಕಾನೂನುಗಳು ಇವತ್ತು ರದ್ದು ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. APMC ಹಂಗೆ ಇದೆ, APMC ಕಾನೂನು ಯಡಿಯೂರಪ್ಪ ಅವರು ಮಾಡಿಟ್ಟಿರ್ತಕ್ಕಂಥ ಕಾನೂನು ಹಂಗೆ ಇದೆ. ಭೂ ಸ್ವಾಧೀನ ಏನ್ ಭೂ ಸುಧಾರಣೆ ಸಮಾಚಾರ ಹಂಗೆ ಇದೆ. ಗೋಹತ್ಯೆ ನಿಷೇಧ, ಜಾನುವಾರುಗಳ ಹತ್ಯೆ ನಿಷೇಧದ ಬಗ್ಗೆ ಇವತ್ತೇನು ಒಂದು ಮಾತು ಕೊಟ್ಟಿದೆ ಅದು ಇವತ್ತು ನಡ್ಕೊಳ್ತಾ ಇಲ್ಲ. ಈ ರೀತಿಯಾಗಿ ಸುಮಾರು ಇವತ್ತು ನಮ್ಮ ರಾಜ್ಯ ಸರ್ಕಾರ ತಪ್ಪು ಮಾಡಿದೆ. ಬರೀ ಮೋದಿಯವರು ಮೋದಿಯವರು ಅಂತಕ್ಕಂಥದ್ದಲ್ಲ, ಅಲ್ಲಿ ದೊಡ್ಡ ಒಂದು ರೀತಿಯಲ್ಲಿ ನಮಗೆ ಬಾಧೆ ಆಗ್ತಾ ಇದೆ.